ನಿಮ್ಮ ಬಗ್ಗೆ ಎಲ್ಲವನ್ನೂ ಬದಲಾಯಿಸುವಷ್ಟು ದೊಡ್ಡ ಪ್ರೀತಿಯನ್ನು ನೀವು ಎಂದಾದರೂ ಅನುಭವಿಸಿದ್ದೀರಾ? ಇದು ಅಡೆಲ್ ಎಂಬ ಹುಡುಗಿ ಮತ್ತು ಅವಳು ನಿಜವಾಗಿಯೂ ಯಾರೆಂದು ಕಂಡುಕೊಳ್ಳುವ ಅವಳ ಪ್ರಯಾಣದ ಸರಳವಾದ ಆದರೆ ದೊಡ್ಡ ಕಥೆ. ಅಡೆಲ್ ಪ್ರೌಢಶಾಲೆಯಲ್ಲಿರುವ ಹುಡುಗಿ, ಪ್ರೀತಿ ಮತ್ತು ತನಗೆ ಏನು ಬೇಕು ಎಂದು ಕಲಿಯಲು ಪ್ರಾರಂಭಿಸಿದ್ದಾಳೆ. ಅವಳು ಹುಡುಗರೊಂದಿಗೆ ಡೇಟಿಂಗ್ಗೆ ಹೋಗುತ್ತಾಳೆ, ಆ ವಿಶೇಷ ಸಂಪರ್ಕವನ್ನು ಅನುಭವಿಸಲು ಪ್ರಯತ್ನಿಸುತ್ತಾಳೆ, ಆದರೆ ಪ್ರತಿ ಬಾರಿಯೂ ಏನೋ ಕೊರತೆಯಿದೆ ಎಂದು ಅವಳಿಗೆ ಅನಿಸುತ್ತದೆ. ಒಂದು ದಿನ, ಅವಳು ಬೀದಿಯಲ್ಲಿ ನಡೆಯುತ್ತಿದ್ದಾಗ ಪ್ರಕಾಶಮಾನವಾದ ನೀಲಿ ಕೂದಲಿನ ಹುಡುಗಿಯನ್ನು ನೋಡುತ್ತಾಳೆ. ಈ ಹುಡುಗಿಯ ಹೆಸರು ಎಮ್ಮಾ ಮತ್ತು ಆ ಒಂದು ಕ್ಷಿಪ್ರ ನೋಟದಲ್ಲಿ ಅಡೆಲ್ ಅವಳ ಕಡೆಗೆ ಹಠಾತ್, ಬಲವಾದ ಆಕರ್ಷಣೆಯನ್ನು ಅನುಭವಿಸುತ್ತಾಳೆ. ಎಮ್ಮಾ ಅಡೆಲ್ಗಿಂತ ದೊಡ್ಡವಳು ಮತ್ತು ಕಲಾ ಶಾಲೆಗೆ ಹೋಗುತ್ತಾಳೆ. ಅವಳು ಆತ್ಮವಿಶ್ವಾಸವುಳ್ಳವಳು ಮತ್ತು ತನಗೆ ಏನು ಇಷ್ಟ ಎಂದು ತಿಳಿದಿದ್ದಾಳೆ. ಅವರ ಮಾರ್ಗಗಳು ನಂತರ ವಿವಿಧ ರೀತಿಯ ಜನರಿಗಾಗಿರುವ ಒಂದು ಬಾರ್ನಲ್ಲಿ ಮತ್ತೆ ಛೇದಿಸುತ್ತವೆ. ಅವರು ಮಾತನಾಡಲು ಪ್ರಾರಂಭಿಸುತ್ತಾರೆ ಮತ್ತು ಶೀಘ್ರದಲ್ಲೇ ಅನೇಕ ರಹಸ್ಯಗಳನ್ನು ಮತ್ತು ಆಲೋಚನೆಗಳನ್ನು ಹಂಚಿಕೊಳ್ಳುವ ಉತ್ತಮ ಸ್ನೇಹಿತರಾಗುತ್ತಾರೆ. ಈ ಸ್ನೇಹವು ಹೆಚ್ಚು ಆಳವಾದ ವಿಷಯವಾಗಿ ಬೆಳೆಯುತ್ತದೆ. ಇದು ಅಡೆಲ್ನ ಜಗತ್ತನ್ನು ಹೊಚ್ಚ ಹೊಸದಾಗಿ ಮತ್ತು ಬಣ್ಣಗಳಿಂದ ತುಂಬಿದಂತೆ ಭಾಸವಾಗುವ ಪ್ರೀತಿ. ಅಡೆಲ್ನ ಕುಟುಂಬ ಮತ್ತು ಶಾಲಾ ಸ್ನೇಹಿತರು ಎಮ್ಮಾಳ ಮೇಲಿನ ಅವಳ ಈ ಹೊಸ, ಆಳವಾದ ಭಾವನೆಯನ್ನು ಸಂಪೂರ್ಣವಾಗಿ ಅರ್ಥಮಾಡಿಕೊಳ್ಳುವುದಿಲ್ಲ. ಅವರು ಏನು ಯೋಚಿಸಬಹುದು ಅಥವಾ ಹೇಳಬಹುದು ಎಂದು ಅವಳು ಚಿಂತಿಸುವುದರಿಂದ ತನ್ನ ಪ್ರೀತಿಯ ಬಗ್ಗೆ ಅವರಿಗೆ ಹೇಳಲು ಅವಳಿಗೆ ಕಷ್ಟವಾಗುತ್ತದೆ. ಕೆಲ ಕಾಲ, ಅಡೆಲ್ ಮತ್ತು ಎಮ್ಮಾ ತಮ್ಮದೇ ಆದ ಪ್ರೀತಿಯ ಜಗತ್ತಿನಲ್ಲಿ ಒಟ್ಟಿಗೆ ವಾಸಿಸುತ್ತಾ ತುಂಬಾ ಸಂತೋಷವಾಗಿರುತ್ತಾರೆ. ಅವರು ತಮ್ಮ ಎಲ್ಲಾ ಭರವಸೆಗಳು, ಕನಸುಗಳು ಮತ್ತು ಅವರ ಶಾಂತ, ರಹಸ್ಯ ಕ್ಷಣಗಳನ್ನು ಹಂಚಿಕೊಳ್ಳುತ್ತಾರೆ. ಎಮ್ಮಾ ಅಡೆಲ್ಗೆ ಜಗತ್ತನ್ನು ಹೆಚ್ಚು ಮುಕ್ತ, ಹೆಚ್ಚು ಕಲಾತ್ಮಕ ರೀತಿಯಲ್ಲಿ ನೋಡಲು ಸಹಾಯ ಮಾಡುತ್ತಾಳೆ. ಶಿಕ್ಷಕಿಯಾಗಬೇಕೆಂದು ಕನಸು ಕಾಣುವ ಅಡೆಲ್, ಎಮ್ಮಾಳ ಅತ್ಯಂತ ಕಾರ್ಯನಿರತ ಜೀವನಕ್ಕೆ ಸರಳವಾದ, ಬೆಚ್ಚಗಿನ ಭಾವನೆಯನ್ನು ತರುತ್ತಾಳೆ. ಆದರೆ ಸಮಯ ಕಳೆದಂತೆ, ಅವರ ಜೀವನ ಮತ್ತು ಅವರ ಆಸೆಗಳು ಬೇರೆ ಬೇರೆ ದಿಕ್ಕುಗಳಲ್ಲಿ ಎಳೆಯಲು ಪ್ರಾರಂಭಿಸುತ್ತವೆ. ಎಮ್ಮಾ ತನ್ನ ಸಮಯವನ್ನು ಇತರ ಕಲಾವಿದರೊಂದಿಗೆ ಕಳೆಯಲು ಮತ್ತು ದೊಡ್ಡ, ಪ್ರಮುಖ ಕಲೆಯನ್ನು ರಚಿಸಲು ಬಯಸುತ್ತಾಳೆ. ಅಡೆಲ್ ತನ್ನ ಶಿಕ್ಷಕಿಯ ಕೆಲಸದಲ್ಲಿ ಸಂತೋಷವಾಗಿದ್ದಾಳೆ, ಆದರೆ ಅವಳು ಎಮ್ಮಾಳ ಕಾರ್ಯನಿರತ, ಸೃಜನಶೀಲ ಜೀವನದಿಂದ ಹೆಚ್ಚು ಹೆಚ್ಚು ಹೊರಗುಳಿದಿದ್ದಾಳೆ ಎಂದು ಭಾವಿಸುತ್ತಾಳೆ. ಅವಳು ಎಮ್ಮಾಳ ಯಶಸ್ಸನ್ನು ಕೇವಲ ಪಕ್ಕದಿಂದ ನೋಡುತ್ತಿದ್ದಾಳೆ ಎಂದು ಅವಳಿಗೆ ಅನಿಸುತ್ತದೆ. ಅವರ ದೈನಂದಿನ ಜೀವನದಲ್ಲಿ ಈ ವ್ಯತ್ಯಾಸವು ಅವರ ನಡುವೆ ಒಂದು ಸಣ್ಣ, ಶಾಂತ ಜಾಗವನ್ನು ಸೃಷ್ಟಿಸಲು ಪ್ರಾರಂಭಿಸುತ್ತದೆ. ಅಡೆಲ್ ಒಂಟಿತನವನ್ನು ಅನುಭವಿಸುತ್ತಾಳೆ ಮತ್ತು ಈ ಒಂಟಿತನವು ಅವಳು ಹೋಗಬಾರದ ಸ್ಥಳಗಳಲ್ಲಿ ಸಮಾಧಾನವನ್ನು ಹುಡುಕುವಂತೆ ಒತ್ತಾಯಿಸುತ್ತದೆ. ಅಡೆಲ್ ಒಂದು ಕೆಟ್ಟ ಆಯ್ಕೆ ಮಾಡುತ್ತಾಳೆ ಮತ್ತು ತನ್ನ ಕೆಲಸದ ಇನ್ನೊಬ್ಬ ವ್ಯಕ್ತಿಯೊಂದಿಗೆ ಸಮಯ ಕಳೆಯುತ್ತಾಳೆ. ಇದು ಒಂದು ದೊಡ್ಡ ರಹಸ್ಯವಾಗಿದೆ ಮತ್ತು ಇದು ವಿಶೇಷ ಪ್ರೀತಿಯನ್ನು ಮುರಿಯುವಂತಹ ತಪ್ಪು. ನಂತರ ಎಮ್ಮಾಳಿಗೆ ಅಡೆಲ್ನ ತಪ್ಪಿನ ಬಗ್ಗೆ ತಿಳಿಯುತ್ತದೆ ಮತ್ತು ಈ ಸುದ್ದಿಯು ದೊಡ್ಡ ಮತ್ತು ದುಃಖಕರ ಜಗಳಕ್ಕೆ ಕಾರಣವಾಗುತ್ತದೆ. ಅಡೆಲ್ನ ಕಾರ್ಯಗಳಿಂದ ಎಮ್ಮಾ ತೀವ್ರವಾಗಿ ನೋಯುತ್ತಾಳೆ ಮತ್ತು ಅವರ ಬಂಧವು ಶಾಶ್ವತವಾಗಿ ಮುರಿದು ಹೋಗಿದೆ ಎಂದು ಭಾವಿಸುತ್ತಾಳೆ.
ದೊಡ್ಡ ಕೋಪ ಮತ್ತು ನೋವಿನ ಒಂದು ಕ್ಷಣದಲ್ಲಿ ಎಮ್ಮಾ ಅಡೆಲ್ಲನ್ನು ಅವರ ಮನೆಯಿಂದ ಹೊರಡಲು ಬಲವಂತ ಮಾಡುತ್ತಾಳೆ. ಅಡೆಲ್ಗೆ ಇದು ಅತ್ಯಂತ ಕಠಿಣ ಕ್ಷಣವಾಗಿದೆ, ಏಕೆಂದರೆ ಅವಳು ತನ್ನ ಇಡೀ ಜಗತ್ತಾಗಿದ್ದ ವ್ಯಕ್ತಿಯನ್ನು ಕಳೆದುಕೊಂಡಿದ್ದಾಳೆ. ಅಡೆಲ್ ಒಬ್ಬಂಟಿಯಾಗಿ ಉಳಿದು ಅಳುತ್ತಾಳೆ ಮತ್ತು ತಾನು ಮಾಡಿದ ಕೆಲಸಕ್ಕಾಗಿ ಆಳವಾದ ಪಶ್ಚಾತ್ತಾಪದಿಂದ ತುಂಬಿರುತ್ತಾಳೆ. ಅವಳು ತನ್ನ ಜೀವನವನ್ನು ಮತ್ತೆ ಒಟ್ಟುಗೂಡಿಸಲು ಪ್ರಯತ್ನಿಸುತ್ತಾ ಮುಂದಿನ ಕೆಲವು ವರ್ಷಗಳನ್ನು ಕಳೆಯುತ್ತಾಳೆ, ಆದರೆ ಎಮ್ಮಾಳನ್ನು ಕಳೆದುಕೊಂಡ ನೋವು ಅವಳೊಂದಿಗೆ ಉಳಿಯುತ್ತದೆ. ಅವಳು ತನ್ನ ಯುವ ವಿದ್ಯಾರ್ಥಿಗಳಿಗೆ ಕಲಿಸುವುದನ್ನು ಮುಂದುವರಿಸುತ್ತಾಳೆ, ಅವರಿಗೆ ತನ್ನ ಎಲ್ಲ ಹೃದಯ ಮತ್ತು ಕಾಳಜಿಯ ಶಕ್ತಿಯನ್ನು ನೀಡುತ್ತಾಳೆ. ಆದರೆ ರಾತ್ರಿಯಲ್ಲಿ ಅವಳು ಇನ್ನೂ ಎಮ್ಮಾ, ನೀಲಿ ಕೂದಲು ಮತ್ತು ಅವರು ಹಂಚಿಕೊಂಡ ಪ್ರೀತಿಯ ಕನಸು ಕಾಣುತ್ತಾಳೆ. ವಿಷಯಗಳು ಹಿಂದಿನಂತೆ ಮರಳಿ ಬರಬಹುದು ಎಂಬ ಭರವಸೆಯಲ್ಲಿ ಅವಳು ಕೆಲವು ಬಾರಿ ಎಮ್ಮಾಳನ್ನು ಸಂಪರ್ಕಿಸಲು ಪ್ರಯತ್ನಿಸುತ್ತಾಳೆ. ಈಗ ಯಶಸ್ವಿ ಕಲಾವಿದೆಯಾಗಿರುವ ಎಮ್ಮಾ, ತುಂಬಾ ತಡವಾಗಿದೆ ಎಂದು ಹೇಳಿ ದೂರವಿರುತ್ತಾಳೆ. ನಂತರ ಅವರು ಒಂದು ಕಾಫಿ ಅಂಗಡಿಯಲ್ಲಿ ಕೊನೆಯ ಶಾಂತ ಮಾತುಕತೆಗಾಗಿ ಭೇಟಿಯಾಗಲು ಒಪ್ಪುತ್ತಾರೆ. ಅಡೆಲ್ ತನ್ನ ಎಲ್ಲಾ ಭಾವನೆಗಳನ್ನು ಹೊರಹಾಕುತ್ತಾ ಎಮ್ಮಾಳಿಗೆ, ನಾನು ಇನ್ನೂ ನಿನ್ನನ್ನು ಪ್ರೀತಿಸುತ್ತೇನೆ, ನಾನು ಎಂದಿಗೂ ಪ್ರೀತಿಸುತ್ತೇನೆ ಎಂದು ಹೇಳುತ್ತಾಳೆ. ಎಮ್ಮಾ ಶಾಂತ ದುಃಖದಿಂದ ಕೇಳುತ್ತಾಳೆ, ಆದರೆ ಅವರು ಹೊಂದಿದ್ದ ಆ ಆಳವಾದ, ವಿಶೇಷ ಪ್ರೀತಿ ಈಗ ತನ್ನಿಂದ ದೂರ ಹೋಗಿದೆ ಎಂದು ವಿವರಿಸುತ್ತಾಳೆ. ಅವಳು ಹೇಳುತ್ತಾಳೆ, ನನಗೆ ನಿನ್ನ ಬಗ್ಗೆ ಮೃದುತ್ವವಿದೆ, ಆದರೆ ನಾನು ಇನ್ನು ಮುಂದೆ ಪ್ರೀತಿಯನ್ನು ಅನುಭವಿಸುವುದಿಲ್ಲ. ಈ ಅಂತಿಮ ಸಂಭಾಷಣೆಯು ಒಂದು ನೋವಿನ, ಪ್ರಾಮಾಣಿಕ ವಿದಾಯ ಮತ್ತು ಅವರ ಒಟ್ಟಿಗೆ ಇದ್ದ ಸಮಯ ಮುಗಿದಿದೆ ಎಂದು ಅಡೆಲ್ ಅಂತಿಮವಾಗಿ ಅರ್ಥಮಾಡಿಕೊಳ್ಳುತ್ತಾಳೆ. ಒಮ್ಮೆ ಅವಳ ಜೀವನವನ್ನು ಬದಲಾಯಿಸಿದ ಪ್ರೀತಿ ಈಗ ಒಂದು ನೆನಪಾಗಿ ಮಾರ್ಪಟ್ಟಿದೆ. ಅಡೆಲ್ ಆ ನೆನಪಿಗೆ ಗೌರವಾರ್ಥವಾಗಿ ಸುಂದರವಾದ ನೀಲಿ ಉಡುಗೆಯನ್ನು ಧರಿಸಿ ಕಾಫಿ ಅಂಗಡಿಯಿಂದ ಮತ್ತು ಎಮ್ಮಾಳಿಂದ ದೂರ ನಡೆಯುತ್ತಾಳೆ. ಅವಳು ಈಗ ತನ್ನದೇ ಆದ ಹಾದಿಯಲ್ಲಿದ್ದಾಳೆ, ಹೆಚ್ಚು ಬಲಶಾಲಿ ಮತ್ತು ಹೆಚ್ಚು ತಿಳಿದಿರುವವಳಾಗಿದ್ದಾಳೆ. ಅವಳು ಇನ್ನೂ ಸ್ವಲ್ಪ ದುಃಖಿತಳಾಗಿದ್ದಾಳೆ, ಆದರೆ ಅವಳು ಜೀವನದ ದೊಡ್ಡ ಪಾಠವನ್ನು ಕಲಿತಿದ್ದಾಳೆ. ಪ್ರೀತಿ ಕೊನೆಗೊಂಡರೂ ಅದು ನಿಮಗೆ ಆಗಲು ಸಹಾಯ ಮಾಡಿದ ವ್ಯಕ್ತಿ ಶಾಶ್ವತವಾಗಿ ನಿಮ್ಮೊಂದಿಗೆ ಇರುತ್ತಾನೆ ಎಂದು ಅವಳು ತಿಳಿದಿದ್ದಾಳೆ. ಮೊದಲ ಪ್ರೀತಿಗಳು ಯಾವಾಗಲೂ ಉಳಿಯುವ ಪ್ರೀತಿಗಳು ಅಲ್ಲ, ಆದರೆ ಅವು ನಮಗೆ ಹೇಗೆ ಬದುಕಬೇಕು ಮತ್ತು ಅನುಭವಿಸಬೇಕು ಎಂದು ನಿಜವಾಗಿಯೂ ಕಲಿಸುವ ಪ್ರೀತಿಗಳು ಎಂದು ಈ ಚಲನಚಿತ್ರ ನಮಗೆ ತೋರಿಸುತ್ತದೆ. ದಾರಿಯು ಗೊಂದಲಮಯವಾಗಿದ್ದರೂ ಮತ್ತು ಹೃದಯ ನೋವಿನಿಂದ ತುಂಬಿದ್ದರೂ ಸಹ ನಿಮ್ಮನ್ನು ಕಂಡುಕೊಳ್ಳುವ ಕಥೆ ಇದು. ಇನ್ನೊಬ್ಬ ವ್ಯಕ್ತಿಯ ಹತ್ತಿರ ಇರಲು ಬಯಸುವ ಸರಳ ಭಾವನೆಯ ಬಗ್ಗೆ ಒಂದು ಶಾಂತ ಆದರೆ ದೊಡ್ಡ ಕಥೆ ಇದು. ಪ್ರೀತಿ ಮತ್ತು ಜೀವನ ಬದಲಾವಣೆಗಳ ಈ ಕಥೆಯನ್ನು ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ನೀವು ಈ ರೀತಿಯ ಸರಳ ಕಥೆಗಳನ್ನು ಬಯಸಿದರೆ ದಯವಿಟ್ಟು KannadaRepo ಅನ್ನು ಲೈಕ್ ಮಾಡಿ ಮತ್ತು ಅನುಸರಿಸಿ.